ಬಿಟ್ಟಾಗ್ರಿ, ಎದಕ್ ಬಿಟ್ಟಾಗಿರ್ತೀವಿ ನೀವು? ಉದ್ದಾರ ಆಗ್ಲಿ.
ಎದಕ್ ಬಿಟ್ಟು ಹೋಗ್ಯಾಳಕಿ? ರೊಕ್ಕ ನೋಡಿ ಹೋಗ್ಯಾಳ, ಆಸ್ತಿ ನೋಡಿ ಹೋಗ್ಯಾಳ, ಕಟ್ಕೊಂಡ ಗಂಡಗ ನೌಕರಿ ಐತಂತ ಬಿಟ್ಟು ಹೋಗ್ಯಾಳ.
ಹಾ, ಅದಕ್ಕೆ ಹೇಳೋದು, ನಿಮ್ಮ ಅವನ ಸಿಕ್ಕ ಹುಡುಗ ಲಕ್ಕದ ಜೀವನ ತಿಳ್ಕೊಂಡ್ ಜೀವನ ಮಾಡ್ರಿ.
ಏಯ್ ಏಯ್ ಮನಸ್ಸು ನೋಡಿ ಲವ್ ಮಾಡ್ರಿ, ಪರ್ಸ್ ನೋಡಿ ಮಾಡೋದ್ ಬಿಡ್ರಿ.
ಅಲ್ಲ
ಏ ಅಲ್ಲ ಅಲ್ಲ ಅವ ಅಲ್ಲ, ನಿನ್ನ ಅವನು ಬಡದು ಬಾಯಾಗ ಹಾಕೊಂಡೇನು.
ಏಯ್ ಬ್ಯಾಂಡ್ ಇಲ್ಲ ಸುಳ್ಳಿಲ್ಲ ನಡೆ.
ಕೂದಲ ಪಿನ್ನ ಮಾರೋರು ಬಂದಾರಿ.
ಅವ್ರ ಬಾಯಾಗ ಹಾಕೊಂತಿರ್ಬೋದು, ನಾ ತಿಂದು ಉಗುಳ್ತೀನಿ ಹೊಳ್ಳಿ.
ಅಲ್ಲ ನನಗ ಮಾತಾಡಕ್ ಬಿಡ್ರಿ ಇಬ್ರು.
ಹಿಂಗೇನು ಅನಾಹುತದೀವ
ಎದಕ್ ಬಿಡ್ಬೇಕು? ನಿಮ್ಮವ್ರು ನಿಮಗ್ ಬಿಟ್ಬಿಟ್ಟ ಇವತ್ತು ಹುಡುಗರ ಜೀವನ ಯಾರ ಮುಂದೆ ಹೇಳಾರ್ದಂಗಾಗೈತೆ ನಮ್ಮ ಬಾಳೆ.
ನಿಮ್ಮ ಅವನು ಗುಡ್ಡೆ ಬಿಸ್ಕಿಟ್ ತಿನ್ನೋರಿಲ್ಲ, ಪಾರ್ಲೆ ಬಿಸ್ಕಿಟಿಗೆ ಬಂದೀವಿ ನಾವು.
ಹಾ, ಹತ್ತತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ನಿಮಗ ಇಟ್ಟಿರ್ಬೇಕಾದ್ರೆ ಎರಡ್ ನೂರ ಎಪ್ಪತ್ತು ರೂಪಾಯಿ ಕ್ವಾಟ್ರ್ ಕುಡಿ ಮಕ್ಕಳ.
ಮೂವತ್ತು ರೂಪಾಯಿ ಪೇಕವರ್ಲಿ.
ಏ shut up shut up shut up,
ಏಯ್ ಯಾಕೋ ಮೈಲಾರ ನೀನ್ ಶಟಪ್ಪ, ನೀನ್ ಶಟಪ್ಪ,
ಚುಪ್, ಏ ಚುಪ್,
ಸೆಟಪ್. ಏಯ್
ಯಾ ಶಟಪ್ಪ?
ಶಟ್ ಅಪ್.
ನಾನು ಸೆಟಪ್ ಇಲ್ಲವ, ಸಣ್ಣ ಬಾಕ್ಸ್ ಐತ್ ನಮ್ದು, ಟಾಟಾ ಸ್ಕೈ ಐತ್ ನಮ್ಮ ಮನ್ಯಾಗ.
ಅಲ್ಲ, ಯಾರಿಂದ ಉದ್ದಾರ ಆಗತ್ತೆ? ಯಾರಿಂದ ನೀವು ನಮ್ಮಿಂದ ಮತ್ ನಮಗ ಗುರ್ರ ಗುರ್ರ ಅಂತೀರಿ ನೀವು.
ಅವಿ ಒಂದೇ ತಲೆಯಾಗಿಡುಗು, ಹುಡುಗರು ಮನಸ್ಸು ಮಾಡಿ ನಿಂತ್ರಂದ್ರ ನೀ ಗಂಡನ ಮನೆ ಎಲ್ಲ ಜೈಲ್ನಾಗಿದ್ರು ನೀನ್ ಜೀವನ ಹಾಳು ಮಾಡ್ಬೇಕಂದ್ರ ಎಲ್ಲದಕ್ಕೂ ರೆಡಿ ಇದ್ ಮಕ್ಕಳ.
ಶಬಾಷ್ ನಿಮ್ಮ ಅವನ
ಯಾಕೆ ಬಿಡ್ತೀವಿ ಹೇಳ?
ಯಾಕ?
ನಾ ಲವ್ ಮಾಡಿದ ಹುಡುಗಿ ನನ್ನ ಹಂತಕ್ಕಿದ್ರ ಚಂದ ಇರ್ತಾಳ ಇಲ್ಲ ಗೊತ್ತಿಲ್ಲ ದೋಸ್ತ, ಕೊಟ್ಟ ಮನ್ಯಾಗರ ನೆಟ್ಟಗ ಇರ್ಲಿ ಅಂತ ಸುಮ್ಮಿರ್ತೀವಿ ನಾವು. ನಿನ್ನ ಸರಿ ನಮಗೂ ಆಗ್ತಂಗಿರ್ತಾರ ಅನ್ನೋ ಒಂದ ಒಂದ ಕಾರಣಕ್ಕ ಲವ್ ಮಾಡಿದ ಹುಡುಗಿ ಬಿಟ್ಟು ಮತ್ತೆ ನನ್ನ ಬಾಯಿ ಬಹಳ ಸುಮಾರು.
ತಿಳ್ಕೋ ತಿಳ್ಕೋ, ನಿಮ್ಮ ಅವನ ನಿಮ್ಮ ಮೇಕಪ್ಗಳು ಎಷ್ಟೋ ಬ್ರೇಕಪ್ ಆಗಿ ಹೋಗ್ಯಾವ ನಮ್ಮ ಹುಡುಗರಿಗೆ.
ಅಲ್ಲ, ಇನ್ನೊಬ್ಬಕ್ಕೆ ಯಾವಾಗ ಚಂದನಕ್ಕೆ ಸಿಕ್ಕಿರ್ಬೇಕು, ಅದಕ್ ಬಿಡ್ತೀರಿ ನೀವು.
ಲಾಕ ಲಾಕಪ್ ಇರುವಂತ ಕೈದಿಗಳ ನಂಬ್ರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಬೇಡ.
ಯಾರ ಯಾರ ಮೇಕಪ್ ಮಾಡ್ಕೊಂಡ್ರ ನಮ್ದು ಒರಿಜಿನಲ್ ಬ್ಯೂಟಿ ಲೇಡೀಸ್.
ಬರ್ತಾರಲ್ಲ
ಆದ್ರ ಪೆನ್ ಹತ್ತು ಬರ್ತೀರಿ ಈಗ ಕೂಡಿಗಳೇ.
ಅವಿ ಒರಿಜಿನಲ್ ಬ್ಯೂಟಿ ಸುಡಗಾಡಕ್ ಹೋಗಿದ್ ಹೆಣ ತಲೆಯಾಗ ಹೋಗಿದ್ ಕೂದಲು ಯಾವತ್ತೂ ಹೊಳಿ ಬರಂಗಿಲ್ಲ.
ಮಾಮ ಹೇಳ್ತಾರೆ ಸರ, ಒಂದ್ ಮಾತು ಹೇಳ್ತೀನ, ಮಗಳಿರ್ಬೋದು, ಆದ್ರೆ ನೀನು ಗಂಡ್ಮಗದೇನೋ ಒಂದ್ ನೆನಪಿರ್ಲಿ, ಆಕಿಗೆ ಸಪೋರ್ಟ್ ಮಾಡ್ಬೇಡ.
ಹಾ ಹೇಳ ಹೇಳ. ಹಾ ನಮ್ಮ ಅಪ್ಪದನ. ಹಾ
ಎಲ್ಲ ನೀ ಹೇಳಿದ್ರು ಮೈಲಾರ ನಾವು ಅಣ್ಣಾಗ ಡೌಟ್ ಬರತ್ತಿತ್ತು.
ನಾ ಹೌದಾ ಅಲ್ಲ ಆತ?
ಹಂಗಲ್ಲ, ಏನೋ ಗಣಮಗ ನೆನಪು ಅನ್ನ
ನೋಡ ಯಪ್ಪ, ನೀ ಹೇಳ ಅವನಿಗೆ.
ಏ ಮಾವ ಹೇಳ.
ಯಪ್ಪ ನೀ ಹೇಳು. ಯಪ್ಪ
ತೋರಿ ಚಪ್ಪಲ್ ತೋರಿ ತೋರಿ.
ಯಪ್ಪ ನೀ ಬೀಳ್ಬೇಡ, ಅವನಿಗೆ ಬೀಳ್ಸತ್ ನಾನ್ ನಿನಗೆ ಹೇಳೋನು. ಯಪ್ಪ ಅವ ನನಗ ಬಾಳ ಬೇಡ ಭಯಕತನ, ಸ್ವಲ್ಪ ಹುಷಾರಿರ
ಹೇಗದ ನೋಡಿ, ಲಿಂಬೆ ತೋಟ ನಿಂಬೆ ತೋಟದಾಗ ನಿಂದರ್ಸು ಬೆದರ್ಗ
ಅಲ್ಲ, ಎರಡು ಸಾವಿರ ಚಾನ್ಸ್ ಕೊಟ್ಟು ನೋಡತ್ತ ಚಪ್ಪಲ್ ಕೈಯಾಗ ಕೊಟ್ಟು ಕೊಟ್ಟು ಮೂರನೇ
ಹೇಳ್ತೀನ.
ಏ ಅವಿ ತಡಿ, ಏ ಮಾಮ ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸ.
ಸಲ ಹೊಡೆದು ಹೋಗೋ ಮಂದಿ
ನಮ್ಮ ಅಲ್ಲಾಡಿ ಟೈಗರ್ಸ್. ಏ ಚಪ್ಪಾಳೆ ಹೊಡ್ರಿ ಜೋರಾಗಿ.
ಏ
ಕೇಳ್ತಲ್ಲ?
ಬಿಡ್ರಿ ಅವ್ ಬಿಡ್ರಿ.
ಇವ್ರು ಒಂದ್ ನಾಲ್ಕು ಮಂದಿ ಇಲ್ಲಿ ತಾಯಂದ್ರೆ ಇವ್ರು ಹೈಸ್ಕೂಲ ಕಾಲೇಜ್ ಹೋಗೋರ್ ಕೂತಾರ, ಇವ್ರು ಬಿಟ್ರೆ ಹಿಂದಿದ್ದಾರ ಸಂಬಂಧನೇ ಇಲ್ಲ ಅವ್ರು.
ಯಾಕ ನಿಮ್ಮ ಕಿವಿ ಕೇಳಿಲ್ಲ ಅಂದ್ರೆ ನಾವೇನ್ ಮಾಡೋನು?
ಯಾರ್ ಚಪ್ಪಾಳೆ ಹೊಡಿದಿಲ್ಲ
ಹಾ
ಹಾ
ನಿಮ್ಮ ಮನೆ ದೇವ್ರ ಮ್ಯಾಗ ಆನಿ.
ಹೌದಾ?
ನಮ್ಮ ರಮೇಶ ಚಿಕ್ಕ ಪಡ್ಕೊಲ್ಸು ಪೂಲ್ಯ ಕುಡ್ಕೋತ ಕೂತಿರ್ತಾನ.
ನಮಗ ನಮ್ಮನ್ನ ಬಿಟ್ರ ಗತಿ ಇರಂಗಿಲ್ಲ. ಎಟ್ರ ಹಾಡಾಡ್ತೀರ, ಎಟ್ರ ಹಾಡಾಡ್ತೀರ ನೀವು? ಹೋಯ್, ಹಾ ಹುಷಾರಿರ್ರಿ.
ನಾಳೆ
ಹೋಯ್,
ಚಿಕ್ಕ ಪರ್ಸಲ್ಗೆ ಪೂಲ ರಮೇಶ್ ಕುಡ್ದು ಕೂತಿರ್ತಾನ ನೋಡಿ, ತಮ್ಲೈನ್ ಬರ್ಬೇಕ ಈಗ ಆಯ್ತು ನೋಡ.
ಕೇಳ್ದ ರೊಕ್ಕ ಕೊಡ್ತೀವಿ. ಆ ನಿಮ್ ಕೈಗಿಲ್ಲ ಮನ್ಯಾಗ ಹೊಡ್ಸ್ಕೊಂಡ್ರಿ.
ಇವ್ರು ಎದ್ರ ಕಮ್ಮದಾರ,
ನಾವ್ ಎದ್ರ ಕಮ್ಮಿ ದೂರ್ರಿ, ಬೈಕ್ ಹೊಡಿತೀವಿ, ಸೈಕಲ್ ಹೊಡಿತೀವಿ, ಟ್ರ್ಯಾಕ್ಟರ್
ಬೈಕ್ ಹೊಡಿತಾರ, ಸೈಕಲ್ ಹೊಡಿತಾರ, ಟ್ರ್ಯಾಕ್ಟರ್ ಹೊಡಿತಾರ,
ಹೊಡಿತಾರ
ಹೊಡಿತೀವಿ.
ಎಣ್ಣೆ ಹೊಡಿತಾರ.
ಹೊಡಿತಾರ, ಅದಕ್ಕೆ ರೇಟ್ ಇಟ್ಟಾಗಿತ್ತು.
ಏ ಅಮ್ಮ, ಇಲ್ಲ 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 ಇಲ್ಲ.
ಎಣ್ಣೆ ಎಣ್ಣೆ ತೊಗರಿಗೆ, ಏ ಅವಿ ನಾ ಹೇಳಿದ ತೊಗರಿಗೆ ನಿಂಬೆ ತೋಟಕ್ಕ ಎಣ್ಣೆ ಸಿಂಪಡಿಸ್ತಿರಿಲ್ಲ,
ಆ ಹತ್ತಿ ಹೊಡಿತೀವಿ.
ಆ ಹತ್ತಿ ಹೊಡಿತಿ,
ಆ ಆ, ಹತ್ತಿ ಹತ್ತಿ ಹತ್ತಿ.
ಹತ್ತಿ ಗಿಡ ಗಿಡದವ ನಾವು.
ಇಲ್ಲ, ಈಕಿ ತೊಗರಿ ಗಿಡ ಅಷ್ಟೇ ನೋಡ್ರಿ.
ಆ ಕಬ್ಬಿನ ಪಡ.
ಕಬ್ಬಿನ ತೋಟ ತೊಗರಿ ಗಿಡ ಅಷ್ಟೇ ನೋಡ್ರಿ.
ಏ ತಡಿ ಬೀಳ್ತಾವ.
ನಮ್ಮ ಅಪ್ಪ ಹುಲಿ, ಟೈಗರ್ ಟೈಗರ್,
ಎಲ್ಲಿ ಮಗಳ ಬದಲಿ ಅಪ್ಪನೇ ಭಾವಕಕ್ಕನ ಯಾರಿಗೂ.
ಸಿಂಹ ಸಿಂಹ ಸಿಂಹ.
ಬಾಳ ತಿನ್ಬೇಡಪ್ಪ ಮಾವ, ನಿಂದು ಸಿಂಹ ಗರ್ಜನೆ ನಿಂಬೆ ತೋಟದ ನೋಡಿನ ಮಾನ್ಯ.
ನಮ್ಮ ಅಪ್ಪನ ಬಗ್ಗೆ ಒಳಗಿಂದ ಗೊತ್ತಿಲ್ಲ ನಿನಗ.
ಓಕೆ, ನಾವು ಮಾಡಿದ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಲಕ್ಷ್ಮೀ ಬಿಜಾಪುರ ಅವರಿಗೆ, ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳು. ಈಗ ಮತ್ತೆ ನಮ್ಮ ಹಿರಿಯ ಕಲಾ.